ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಬಾಲಿಕೆ ಪೂಮಾಲೆ ಚಾರು ಶೀಲೆಯಿಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಬಾಲಿಕೆ ಪೂಮಾಲೆ ಚಾರು ಶೀಲೆ ಇಂದು ನಿನ್ನ ಕಾಂತ. ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ, ಭೂಲೋಕವ ರಾಮನಿಗೆ ಪಾಲಿಸಬೇಕೆಂದು ಹೀಗೆ. ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ, ಮಂತ್ರಿ ವಸಿಷ್ಠರ ಕೋಡೆ ಅಂತರಂಗದಿ ಮಾತಾಡೆ. ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ, ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತಿ. ಮಂತ್ರಿ ವಸಿಷ್ಠರ ಕೂಡೆ ಅಂತರಂಗದಿ ಮಾತಾಡೆ, ನಿಂತು ನಾ ಕೇಳಿದೆ ಮಾತ ಕಾಂತೆ ಕೇಳಿ ಯಾವ ನೀತ.
ಸತ್ಯ ಹೇಳ, ನೀ ಹೇಗೆ ಕೂಗಿದ್ರು ನಂಗೆ ಇಲ್ಲವೇ? ಯಾಕಂದ್ರೆ ನಾನು ಸಣ್ಣವಳಿರುವಾಗಿಂದ ಈ ಸ್ವರ ಕೇಳಿದ್ದೆ. ಅಯ್ಯಪ್ಪ, ಹೌದೇನೆ? ನಾನು ಇಷ್ಟು ಚಂದದ ಹೆಸರು ಕೈಕ, ನಿನ್ನ ಬಾಯಲ್ಲಿ ಅದು ಕಾ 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 ಆಗುದೇನೆ?
ಅದು ನನ್ನ ತಪ್ಪಲ್ವೇ?
ಮತ್ತೆಂತದ್ದು?
ಅದು ನಿನ್ನ ಅಪ್ಪನ ತಪ್ಪು.
ನನ್ನ ಅಪ್ಪನ ತಪ್ಪ?
ಹೌದು, ನಿನಗೆ ಇಷ್ಟು ಚಂದ ಮಾಡಿ ಹೆಸರಿಟ್ಟಿದ್ದಾನಲ್ಲ ನಿಮ್ಮ ಅಪ್ಪ, ಅವನ ತಪ್ಪು.
ನನ್ನ ಅಪ್ಪ ತಪ್ಪು ಮಾಡಿದ? ಈಗ ನನ್ನಪ್ಪ ಚಂದದ ಹೆಸರೇ ಇಟ್ಟಿದ್ದು ಕೈಕಾ, ನಿನ್ನ ಬಾಯಲ್ಲಿ ಕಾ.
ಹೌದು, ಚಂದದ್ದೇ ಅಂದ್ರೆ ನಿನ್ನದು ಚಂದವಾದ ಹೆಸರೇ, ಅದನ್ನ ಚಂದವಾಗಿ ಸಮಾಧಾನವಾಗಿ ಸುಂದರವಾಗಿ ಕರೆದ್ರೆ ಕೈಕೇಯಿ ಆಗ್ತದೆ.
ಹ ಹಾ ಹ್ಮ್ ಹಾ ಹಾ ಹೌದಾ?
ನನ್ನ ಹಾಗೆ ಗಡಿಬಿಡಿ ಮಾಡ್ತಾ ಯಾರಾದ್ರೂ ಅವಸರವಾಗಿ ಕರೆದರೆ
ಹ ಕಕ್ಕ.
ಎಷ್ಟು ಆಗ್ತದೆ.
ಏನು ಸ್ವರವೇ ಅದು! ಎಷ್ಟು ವರ್ಷದಿಂದ ಕೇಳಿದ್ರು ಹೀಗೇ ಉಂಟು ಈ ಸ್ವರ. ಹೌದೇನೆ ಕೈಕ? ಏನೇ ಅವಸರದಲ್ಲಿ ಓಡ್ ಬರ್ತಾ ಇದೀಯಾ? ನಿನಗೆ ಯಾವಾಗಲೂ ಅವಸರ ಇರುವುದಿಲ್ಲ, ಇವತ್ತು ಅವಸರ ಯಾಕೆ?
ಇಲ್ಲ,
ಹಾ
ನನಗೆ ನಿನ್ನನ್ನು ನೋಡಿದಾಗಲೆಲ್ಲ ಅಯ್ಯೋ ಎನ್ನಿಸ್ತದೆ,
ಹಾ. ಹ್ಮ್. ನನ್ನ ನೋಡಿದ್ರೆ ನಿನಗೆ ಅಯ್ಯೋ ಅನ್ಸುತ್ತ?
ಬಹಳ ದುಃಖ ಆಗ್ತದೆ,
ಅಯ್ಯೋ ದೇವ್ರೆ, ಹೀಗಿದ್ದೆ ನಾನು ಇಷ್ಟು ಗಟ್ಟಿ, ನಿನಗೆ ದುಃಖ ಆಗುದು ಯಾಕೆ?
ನನಗೆ ತುಂಬಾ ನೋವಾಗ್ತದೆ.
ಅಯ್ಯಯ್ಯೋ, ಅದ್ಯಾಕೆ ನೋವು ನಿನಗೆ?
ಏನು ಮಾಡುವುದು?
ಹ್ಮ್.
ನಿನಗೆ ಒಂದು ತಿಳಿದರೆ ಒಂಬತ್ತು ತಿಳಿಯೋದಿಲ್ವೇ?
ಓ, ಒಂದು ತಿಳಿದ್ರೆ ಒಂಬತ್ತು ತಿಳಿಯುವುದಿಲ್ಲ.
ಹೌದು, ನಿನಗೆ ಒಂಬತ್ತು ತಿಳಿದವರು ಒಂದನ್ನೂ ಹೇಳುವುದಿಲ್ಲವಲ್ಲ, ಅದೇ ನನಗೆ ನೋವು.
ಹೌದೇನೆ? ಇದ ಸಣ್ಣಿಂದ ನೀನೇ ನನ್ನನ್ನು ಸಾಕಿ ಬೆಳೆಸಿದ್ದೀಯ, ಹೇಳ್ಕೊಡ್ಬೇಕಾದದ್ದು ನೀನೇ ಆಗಿತ್ತು. ಒಂದು ತಿಳಿದ್ರೆ ಒಂಬತ್ತು ಗೊತ್ತಾಗುದಿಲ್ಲ ಅಂತ ಹೇಳ್ತೀವಿ. ಯಾವ ವಿಷಯ ಹೇಳ್ತೀನಿ ಅಂತ ನಮ್ಗೆ ಅರ್ಥ ಆಗುದಿಲ್ಲ.
ಅಂದ್ರೆ ಏನೇ ನಾನೇ ಹೇಳಿಕೊಡೋದು ಅಂದ್ರೆ ಏನು?
ಅಂದ್ರೆ
ನಾನು ಒಂದನ್ನು ಒಂಬತ್ತು ಮಾಡ್ತೇನೆ?
ಅದು ಹೆಂಗಸರ ಸ್ವಭಾವ. ಕೆಲವರು ಹಾಗೆ ಒಂದನ್ನು ಒಂಬತ್ತು ಮಾಡಿ ಹೇಳುವುದು ಅಂತ.
ಹಾಗಲ್ಲ, ನಿಂದು ಹಸು ಮನಸ್ಸು,
ಮತ್ತೆ ಹಾ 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 ಮುಗ್ಧ ಮನಸ್ಸು ನಾನು.
ಮುಗ್ಧ ಮನಸ್ಸು,
ಓ, ಹಾಗಾಗಿ ಅದರಲ್ಲಿ ಹುಳುಕು ಕೊಳಕು ಮತ್ತೊಂದಿಲ್ಲ ಇಲ್ಲ, ಹಾಗಾಗಿ ನಿನಗೇನು ಗೊತ್ತಾಗುದಿಲ್ಲ.
ಎಂತದ್ದು ಇರೋದಿಲ್ವೇ? ಹಾಗಾಗಿ ನಿನಗೆ ಯಾರು ಏನು ಹೇಳಿದ್ರು ಸಹಿತ ನಂಬುತ್ತೀಯ.
ಹ್ಮ್ ಹ್ಮ್ ಬದುಕಿನಲ್ಲಿ ಮುಗ್ಧತೆ ಮತ್ತು ಜೀವನೋತ್ಸಾಹ ಅದೆರಡು ಕಳ್ಕೊಂಡ್ರೆ ಹಾಗೆ.
ನೀನು ಬಾಲೆ.
ನೋಡುವ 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 ನಾಳೆ ಮಂತರಿಗೆ ಒಳ್ಳಿತು. ಮಂತರೆ ಕೇಳೊಳ್ಳಿದು ಚಂದವಾಯಿತು ಮಗಳ ಚಂದವಾಯ್ತು ಚಂದವಾಯ್ತು ಅದಕ್ಕೇನು ನಮ್ಮ ಕಂದ ರಾಮಚಂದ್ರನ ಆನಂದವ ನೋಡುವ ನಾಳೆ. ಕಂದ ರಾಮಚಂದ್ರನ ಆನಂದವ ನೋಡುವ ನಾಳೆ, ನೋಡುವ ನಾಳೆ, ನೋಡುವ ನಾಳೆ.
ಮಂದರಿಗೆ ಒಳ್ಳಿತು, ಮಂದರಿಗೆ ಒಳ್ಳಿತು, ಚಂದ ಆಯಿತು.